ಪ್ರಜಾಪ್ರಭುತ್ವದ ದಿನ, ಹಾಗಾಗಿ ಎಲ್ಲರಿಗೂ ಪ್ರಜಾಪ್ರಭುತ್ವದ ಆ, ಶುಭಾಶಯಗಳನ್ನು ಹೇಳ್ತೇನೆ. ಬಟ್ ಬಹಳ ಮುಖ್ಯವಾದದ್ದು, ನಾವೆಲ್ಲ ಈ ಓತ್ ತಗೊತೀವಿ, ಪ್ರಮಾಣ ವಚನ ಸ್ವೀಕರಿಸ್ತೀವಿ. ಆ ಪ್ರಮಾಣ ವಚನ ಸ್ವೀಕರಿಸಿದಂಥ ಸಂದರ್ಭದಲ್ಲಿ ಆ ಪ್ರತಿಯೊಂದು ಆ ಲೈನನ್ನು ನಾವು ಫಾಲೋ ಮಾಡಿದರೆ ಪ್ರಜ ಪ್ರಜಾಪ್ರಭುತ್ವ ಉಳಿಯುತ್ತೆ. ಇದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ನಾವು ಎಲ್ಲ ವೃತ್ತಿನಲ್ಲೂ, ಅದರಲ್ಲೂ ಈ ಜನಪ್ರತಿನಿಧಿಯಾಗೂ ತಗೊತೀವಿ ನಾವು ಯಾವುದು ಓತ್ ಅಂತ ಏನು ತಗೊಂಡು ಪ್ರಮಾಣ ವಚನನ. ಪ್ರಮಾಣ ವಚನದ ಆ, ಸಮಯದಲ್ಲಿ ನಾವು ಏನು ಓದ್ತೀವಿ ಅದಕ್ಕೆ ಅನುಗುಣವಾಗಿ ನಾವು ಕೆಲಸ ಮಾಡಬೇಕಾಗತ್ತೆ. ಇದು ಬಹಳ ಮುಖ್ಯವಾದದ್ದು. ರಾಮನಗರ ಜಿಲ್ಲಾ ಆಸ್ಪತ್ರೆಗೆ ಆ, ಒಂದು ಮ್ಯಾಮೋಗ್ರಫಿ ಅವಶ್ಯಕತೆ ಇದೆ. ಏಕೆಂದರೆ ಒಂದು ಬ್ರೆಸ್ಟ್ ಕ್ಯಾನ್ಸರ್ನ ಅರ್ಲಿ ಪ್ರಾಥಮಿಕ ಹಂತದಲ್ಲೇ ನಾವು ಅದನ್ನು ಪತ್ತೆ ಹಚ್ಚಿದರೆ, ಸುಮಾರು ಆ, ಪ್ರಾಥಮಿಕ ಹಂತದಲ್ಲಿ ಮಾಡಿ ಇದನ್ನು ನಾವು ಪತ್ತೆ ಹಚ್ಚಿದರೆ ಬಹಳ ಅನುಕೂಲ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಮ್ಯಾಮೋಗ್ರಫಿ ಕೂಡ ಸಿ ಎಸ್ ಆರಲ್ಲಿ ಕೊಡಲಿಕ್ಕೆ ಇದು ಮಾಡಿದ್ದೇವೆ. ಈಗಾಗಲೇ ಆ್ಯಂಬುಲೆನ್ಸು ಎರಡು ಆರ್ಡರ್ ಮಾಡಿದೆ. ಆ್ಯಂಬುಲೆನ್ಸು ಅದು ಕೋಡಿಹಳ್ಳಿ ಮತ್ತು ಸಾತ್ನೂರು ಭಾಗಕ್ಕೆ ಎರಡು ಆ್ಯಂಬುಲೆನ್ಸ್ ಬೇಕು ಅಂತ ಹೇಳಿದರು, ಅದನ್ನು ಕೂಡ ಮಾಡ್ತಾಯಿದ್ವಿ ಸಿ ಎಸ್ ಆರಲ್ಲಿ. ಸೊ ನಂತರ ಒಂದು ಎಮ್ ಆರ್ ಐ ಕೊಡಿಸ್ಬೇಕು ಅಂತ ಆಗಲೇ ಹೇಳಿದ್ವಿ, ಅದನ್ನು ಕೂಡ ಸಿ ಎಸ್ ಆರಲ್ಲಿ. ಇವೆಲ್ಲ ಸಾಮಾನ್ಯವಾಗಿ ಆ ಡೆಲಿವರಿ ಟೈಮ್ ಮೂರರಿಂದ ನಾಲ್ಕು ತಿಂಗಳಾಗುತ್ತೆ. ಸೊ ಈ ಥರ ಮಾಡೋಣ.
ಬಹಳ ವರ್ಷಗಳ ಬೇಡಿಕೆ ಇದು. ರಾಮನಗರ ಮತ್ತು ಚನ್ನಪಟ್ಟಣ.